NEWS@9 ಸತ್ಯ ಸಂಗತಿಗಳ ಅನಾವರಣ.
ಬಿರುಸಿನ ಪ್ರಚಾರ ನಡೆಸ್ತಾ ಇರುವ ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣಾ ಅಭ್ಯರ್ಥಿ ಕೆ ಜಯಪ್ರಕಾಶ್ ಹೆಗಡೆ ಇವರ ಪರವಾಗಿ ತಾಲೂಕಿನಾದ್ಯಂತ ಬಿರುಸಿನ ಪ್ರಚಾರದ ಜೊತೆಗೆ ಮತಬೇಟೆಯನ್ನ ಮಾಡುತ್ತಿರುವ ಶಾಸಕಿ ನಯನ ಮೋಟಮ್ಮ ಮೂಡಿಗೆರೆಯಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಇಲ್ಲಿಯ ತನಕ ಜನರ ಪರವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ದೇಶಕ್ಕಾಗಿ ಹಲವಾರು ಕಾಂಗ್ರೆಸ್ ಮುಖಂಡರ ಜೀವತ್ಯಾಗವಾಗಿದೆ. ಯಾವುದೇ ಸ್ವಾರ್ಥವಿಲ್ಲದೆ ಜನತೆಗಾಗಿ ದುಡಿಯುವ ಏಕೈಕ ಪಕ್ಷ ಅದು ಕಾಂಗ್ರೆಸ್ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಮಾತಿನ ಚಾಟಿ ಏಟು ನೀಡಿದರು. ಮಹಿಳೆಯರ ಬಗ್ಗೆ ಲೇವಡಿಯಾಗಿ ಮಾತನಾಡಿದ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಸರಿಯಾಗಿ ತರಾಟೆಗೆ ತೆಗೆದುಕೊಂಡ ನಯನ ಮೋಟಮ್ಮ, ಮಹಿಳೆಯರು ಸದೃಢರಾಗಬೇಕು, ಸ್ವಾವಲಂಬಿಗಳಾಗಬೇಕು ಎಂಬ ಮಹಾದೊಡ್ಡ ಕನಸು ನಮ್ಮದು. ಮಹಿಳೆಯರ ಬಗ್ಗೆ ಈ ರೀತಿಯಾಗಿ ಮಾತನಾಡುವುದು ಒಬ್ಬ ಮಾಜಿ ಮುಖ್ಯಮಂತ್ರಿಗೆ ಶೋಭೆ ತರುವುದಿಲ್ಲ ಅಂತ ಕಟುವಾಗಿ ಟೀಕಿಸಿದರು. ಎಲ್ಲ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆಜೈ ಪ್ರಕಾಶ್ ಹೆಗಡೆ ಇವರಿಗೆ ಮತ ನೀಡುವುದರ ಮುಖಾಂತರ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಲು ಅವಕಾಶ ಮಾಡಿಕೊಡುವುದಾಗಿ ವಿನಂತಿ ಮಾಡಿದರು.
ನಿಜವಾಗ್ಲೂ ಒಂದು ರೀತಿ ನೋವು ತಂದಿದೆ. ಯಾಕಂದ್ರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಆ ಮಹಿಳೆಯರ ಓಟಿಂದ ಆಯ್ಕೆ ಆಗ್ತದೆ, ಈ ಥರ ಹೀನಾಯವಾಗಿ ಮಹಿಳೆಯರ ಬಗ್ಗೆ ಮಾತಾಡ್ತಾರೆ ಅಂದರೆ ನಿಜವಾಗ್ಲೂ ಅವ್ರ ಮೇಲೆ ಅವರಿಗೆ ನಾಚಿಕೆ ಇಲ್ವಾ ಅಂತ ಕೇಳಬೇಕಾಗುತ್ತೆ. ಕುಮಾರಸ್ವಾಮಿ ಅವ್ರಂತೂ ಅವ್ರದೇ ಆದಂಥ ಪತ್ನಿ ಎಲೆಕ್ಷನ್ ಶಾಸಕಿ ಆಗಿ ಅವ್ರ ಮನೇಲಿರುವ ಏನು ಅವರ ಅತ್ತಿಗೆ ಕೂಡ ಇದರಲ್ಲಿ ಜಿಲ್ಲಾ ಪಂಚಾಯಿತಿಯಿಂದ ಆಯ್ಕೆ ಆದರು. ಕುಟುಂಬದಲ್ಲೇ ಮಹಿಳೆಯರು ರಾಜಕಾರಣ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆನೇ ಒಂದು ರೀತಿ ಮಾತು ಹೇಳ್ದಂಗೆ ಆಯಿತು. ನಿಜವಾಗ್ಲೂ ಒಂಥರ ಬೇಜಾರಾಗಿದೆ. ಯಾಕಂದ್ರೆ ಅವರು ಪಕ್ಷದ ಬಗ್ಗೆ ಟೀಕೆ ಟಿಪ್ಪಣಿ ಮಾಡಲಿ, ಆದರೆ ಗ್ರಾಮೀಣ ಮಟ್ಟದ ಮಹಿಳೆಯರಿಗೆ ಒಂದು ರೀತಿ ದಾರಿ ತಪ್ತಾ ಇದ್ದಾರೆ. ಅಥವಾ ಒಂದು ಮಹಿಳಾ ಮಂತ್ರಿಗಳ ಬಗ್ಗೆ ಸಂಜಯ್ ಪಾಟೀಲ್ ಹೇಳ್ತಾರೆ, ಒಂದು ಎಕ್ಸ್ಟ್ರಾ ಪೆಗ್ ಕುಡಿದು ಮಲ್ಕೊಳ್ಳಿ ಅಂತ ಏನಾದ್ರ ಅರ್ಥ? ಅಂದ್ರೆ ರಾಜಕಾರಣಕ್ಕೆ ಒಂದು ಮರ್ಯಾದೆ, ಒಂದು ಚೌಕಟ್ಟಲ್ಲಿ ಇರಬೇಕು ಅಂತ ನಾನು ಅನ್ಕೊಳ್ತೀನಿ. ಬರೀ ಮಹಿಳಾ ಶಾಸಕಿ ಆಗಲ್ಲ, ನಾನು ಮಹಿಳೆ ಆಗಿ ಇದನ್ನ ತೀವ್ರವಾಗಿ ಖಂಡಿಸ್ತೀನಿ. ಅದಕ್ಕೆ ಮಹಿಳೆಯರೇ ಉತ್ತರ ಕೊಡ್ತಾರೆ ಅಂತ ನಾನು ಅನ್ಕೊಂತೀನಿ. ಏನು ನಿಜವಾಗ್ಲೂ ಕುಮಾರಸ್ವಾಮಿ ಸರ್ ಮನೇಲಿ ಏನ್ ಮಹಿಳೆಯರಿದ್ದಾರೆ, ಅವ್ರ ಹೆಂಡತಿ, ಅವ್ರ ಸೊಸೆ, ಅವರ ಅತ್ತಿಗೆ, ಅವರೇ ಉತ್ತರ ಕೊಡ್ಬೇಕಾಗುತ್ತೆ ಅಂತ ನಾನು ಅನ್ಕೊಂತೀನಿ. ಸಂಜಯ್ ಪಾಟೀಲ್ ಅವ್ರಿಗೂ ಅವ್ರ ಹೆಂಡತಿ ಇದ್ದಾರೆ ಅಂತ ಭಾವಿಸ್ತೀನಿ, ಅವ್ರ ತಾಯಿ ಇದ್ದಾರೆ ಅಂತ ಭಾವಿಸ್ತೀನಿ. ಅವರೆಲ್ಲರೂ ಅವರಿಗೆ ಒಂದು ಕಪಾಲಕ್ಕೆ ಬಾರಿಸಿದ್ರೆ ಸರಿ ಆಗುತ್ತೆ ಅಂತ ನಾನು ಅನ್ಕೊಂತೀನಿ.